ಹಿಂದೂ ಧರ್ಮದಲ್ಲಿ ತುಳಸಿಗೆ ವಿಶೇಷ ಮಹತ್ವ ಇದೆ. ಬೆಳಗ್ಗೆ ಮತ್ತು ಸಂಜೆ ತುಳಸಿ ಕಟ್ಟೆಗೆ ದೀಪ ಹಚ್ಚುವುದರಿಂದ ಮನೆಗೆ ಶುಭ ಮತ್ತು ಆಧ್ಯಾತ್ಮಿಕ ಶಕ್ತಿ ಬರುತ್ತೆ ಅನ್ನುವುದು ನಂಬಿಕೆ. ತುಳಸಿ ಗಿಡದ ಬಳಿ ದೀಪ ಹಚ್ಚುವುದು ಶುಭ ಅಂತ ವಿದ್ವಾಂಸರು ಕೂಡ ಹೇಳ್ತಾರೆ. ಇದು ಮನೆಯಿಂದ ಕೆಟ್ಟ ಶಕ್ತಿಯನ್ನ ತೆಗೆದು ಹಾಕತ್ತೆ, ಮನೆಯೊಳಗೆ ಸಕಾರಾತ್ಮಕ ಶಕ್ತಿ ನೆಲೆಸುವಂತೆ ಮಾಡತ್ತೆ. ದೀಪ ಬೆಳಗಿದಾಗ ಬೆಳಕು ಮತ್ತು ಸುವಾಸನೆ ಶುಭ ಪರಿಣಾಮವನ್ನ ಬೀರುತ್ತೆ. ತುಪ್ಪದಿಂದ ಬೆಳಗಿಸಿದ ದೀಪ ಶುದ್ಧತೆಯನ್ನ ಸಂಕೇತಿಸುತ್ತೆ. ದಂತಕಥೆಗಳೇ ಹೇಳುವಂತೆ ಇದು ಮನೆಗೆ ಸಂಪತ್ತನ್ನ ತರುತ್ತೆ. ತುಪ್ಪದಿಂದ ದೀಪ ಹಚ್ಚೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಲಭಿಸುತ್ತೆ ಅನ್ನೋದು ನಂಬಿಕೆ. ಮನೆಯಲ್ಲಿ ಗರಿಷ್ಠ ಸಮಸ್ಯೆಗಳು, ಅಡೆತಡೆಗಳು ಕಡಿಮೆಯಾಗತ್ತೆ ಅಂತ ಹೇಳಲಾಗತ್ತೆ. ಕೆಲವರು ತುಳಸಿ ಗಿಡದ ಬಳಿ ಹಿಟ್ಟಿನಿಂದ ಮಾಡಿದ ದೀಪ ಹಚ್ಚುತ್ತಾರೆ. ಇದನ್ನ ಶುಭ ಕಾರ್ಯ ಅಂತ ಪರಿಗಣಿಸಲಾಗತ್ತೆ. ಇದು ಮನೆಗೆ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ತರತ್ತೆ ಅಂತ ಹೇಳಲಾಗತ್ತೆ. ಮನೆಯಲ್ಲಿ ಆಗಾಗ್ಗೆ ಜಗಳಗಳು, ವಾದಗಳು, ಘರ್ಷಣೆಗಳು ನಡೀತಾ ಇದ್ರೆ ತುಳಸಿ ಗಿಡದ ಬಳಿ ದೀಪ ಹಚ್ಚೋದ್ರಿಂದ ಶಾಂತಿ ನೆಲೆಸುತ್ತೆ. ದೀಪ ಹಚ್ಚಿದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಕುಟುಂಬ ಸದಸ್ಯರ ನಡುವಿನ ಪ್ರೀತಿ ಹೆಚ್ಚಾಗತ್ತೆ. ಸಂಜೆ ಅಂದ್ರೆ ದೀರ್ಘ ದಿನದ ಕೆಲಸದ ನಂತರ ಮನೆಗೆ ಮರಳಲು ವಿಶ್ರಾಂತಿ ಪಡೆಯುವ ಸಮಯ. ಈ ಸಮಯದಲ್ಲಿ ತುಳಸಿ ಗಿಡದ ಬಳಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿರುವ ದುರಾದೃಷ್ಟ ದೂರವಾಗತ್ತೆ. ಸಂಜೆ ಹಚ್ಚುವ ದೀಪದ ಬೆಳಕು ಮನೆಗೆ ಮಂಗಳ, ಸಕಾರಾತ್ಮಕತೆ, ಸಮೃದ್ಧಿಯನ್ನ ತರತ್ತೆ. ತುಳಸಿ ಸಸ್ಯ ಅನೇಕ ಆರೋಗ್ಯ ಪ್ರಯೋಜನಗಳನ್ನ, ಆಧ್ಯಾತ್ಮಿಕ ಮಹತ್ವ ಹೊಂದಿದೆ. ಇದು ಗಾಳಿಯನ್ನ ಶುದ್ಧವಾಗಿಡುವುದಲ್ಲದೆ ಉಸಿರಾಟದ ತೊಂದರೆಗಳನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಮನೆಯಲ್ಲಿ ತುಳಸಿ ಗಿಡ ಇದ್ರೆ ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ಶಾಂತಿ ಸಿಗತ್ತೆ. ಮನೆಯ ಅಂಗಳದಲ್ಲಿ ಬೆಳೆದಿರುವ ತುಳಸಿ ಗಿಡಗಳು ನಮ್ಮ ಮುಂದಿನ ದಿನಗಳ ಬಗ್ಗೆ ಸೂಚನೆ ಕೊಡುತ್ತೆ. ತುಳಸಿ ಗಿಡಗಳು ನೀಡುವ ಕೆಲವೊಂದು ಸೂಚನೆಗಳನ್ನ ನಾವು ನಿರ್ಲಕ್ಷಿಸಲು ಹೋಗಬಾರದು. ತುಳಸಿ ಗಿಡಗಳು ನೀಡುವ ಈ ಸೂಚನೆಗಳನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಈ ಅಶುಭ ಸೂಚನೆಗಳು ನಮ್ಮ ಜೀವನದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಬಹುದು. ತುಳಸಿ ಗಿಡಗಳು ನೀಡುವ ಯಾವೆಲ್ಲ ಸೂಚನೆಗಳನ್ನ ನಾವು ನಿರ್ಲಕ್ಷಿಸಬಾರದು. ತುಳಸಿ ಗಿಡಗಳು ನೀಡುವ ಈ ಸೂಚನೆಗಳನ್ನ ನಾವು ನಿರ್ಲಕ್ಷಿಸಿದ್ರೆ ಖಂಡಿತವಾಗ್ಲೂ ಸಮಸ್ಯೆ ತಪ್ಪಿದ್ದಲ್ಲ. ಒಂದು ವೇಳೆ ನಿಮ್ಮ ಮನೆಯನ್ನ ನಕಾರಾತ್ಮಕ ಶಕ್ತಿಗಳು ಆವರಿಸಿಕೊಂಡಿದ್ರೆ, ನಕಾರಾತ್ಮಕ ಶಕ್ತಿಗಳಿಂದ ನೀವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ, ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಪ್ರತಿನಿತ್ಯ ಪೂಜಿಸುವ ತುಳಸಿ ಗಿಡದ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಲು ಪ್ರಾರಂಭವಾಗತ್ತೆ. ನಿಮ್ಮ ಮನೆಯ ತುಳಸಿ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿ ಮತ್ತು ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಅಂತ ಅರ್ಥ.
ನೀವು ನಿತ್ಯ ಪೂಜೆ ಮಾಡುವ ತುಳಸಿ ಗಿಡ ಒಣಗಿ ಹೋಗ್ತಾ ಇದ್ರೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳಿ. ತುಳಸಿ ಗಿಡ ನೀಡುವ ಈ ಸೂಚನೆಯನ್ನ ಎಂದಿಗೂ ನಿರ್ಲಕ್ಷ್ಯ ಮಾಡಬೇಡಿ. ತುಳಸಿಯು ನೀಡುವ ಈ ಘಟನೆಯನ್ನ ಅರ್ಥ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಎದುರಾಗಬಹುದಾದಂತಹ ಸಮಸ್ಯೆಗಳು ಯಾವುದು ಎಂಬುದನ್ನ ಊಹಿಸಬಹುದು. ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿಕೊಂಡು ಬಂದಿರುವ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಒಣಗಿ ಹೋಗುವುದು ಶುಭವಲ್ಲ. ಕೆಲವೊಂದು ನಂಬಿಕೆಗಳ ಪ್ರಕಾರ ಪದೇ ಪದೇ ತುಳಸಿ ಗಿಡಗಳು ಒಣಗಿ ಹೋಗ್ತಾ ಇದ್ರೆ ಯಾವುದೋ ಒಂದು ವಿಪತ್ತು ನಿಮ್ಮನ್ನ ಎದುರಾಗಬಹುದು ಅಥವಾ ದುರಾದೃಷ್ಟ ನಿಮ್ಮ ಜೀವನವನ್ನ ಹಾಳು ಮಾಡಬಹುದು ಅನ್ನೋದರ ಸೂಚಕ. ತುಳಸಿ ಗಿಡ ಮನೆಯಲ್ಲಿ ಪದೇ ಪದೇ ಒಣಗಿ ಹೋಗುವುದು ಶುಭವಲ್ಲ. ತುಳಸಿ ಎಲೆಗಳು ಒಣಗಿ ಉದುರಿ ಹೋಗ್ತಾ ಇದ್ರೆ ಆ ಗಿಡವನ್ನ ತೆಗೆದು ಬೇರೆ ಗಿಡವನ್ನ ಅದೇ ಸ್ಥಳದಲ್ಲಿ ನೆಡಬೇಕು. ಇದು ಪುನರಾವರ್ತಿತವಾಗ್ತಾ ಇದ್ರೆ ತಜ್ಞರ ಸಲಹೆಯನ್ನ ತೆಗೆದುಕೊಳ್ಳುವುದು ಉತ್ತಮ. ತುಳಸಿ ಗಿಡದಲ್ಲಿ ಕೀಟಗಳು ಮನೆ ಮಾಡಿಕೊಂಡ್ರೆ ಅಥವಾ ತುಳಸಿ ಗಿಡದಲ್ಲಿ ಕೀಟಗಳು ಹೆಚ್ಚಾಗ್ತಾನೆ ಇದ್ರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಚಾರವನ್ನ ಸೂಚನೆ ಮಾಡುತ್ತೆ. ತುಳಸಿ ಗಿಡದಲ್ಲಿ ಕೀಟಗಳು ಕಾಣಿಸಿಕೊಳ್ತಾ ಇದ್ರೆ ಮನೆಯಲ್ಲಿ ಧೂಪ ದೀಪವನ್ನ ಹೆಚ್ಚಾಗಿ ಬೆಳಗ್ಗೆ, ಧನಾತ್ಮಕ ಶಕ್ತಿಯ ಕಂಪನವನ್ನ ಹೆಚ್ಚಿಸೋದಕ್ಕೆ ಹೋಮ ಹವನಗಳನ್ನ ಮಾಡಿ. ತುಳಸಿ ಗಿಡವನ್ನ ನಡುವಾಗ ಯಾವಾಗ್ಲೂ ಒಂದು ಸೂಕ್ತ ದಿಕ್ಕಿನಲ್ಲಿಡಬೇಕು. ಎಲ್ಲಂದ್ರಲ್ಲಿ ಯಾವುದೋ ಒಂದು ದಿಕ್ಕಿನಲ್ಲಿ ಅದನ್ನ ನೆಡೋದು ಒಳ್ಳೆಯದಲ್ಲ. ತುಳಸಿ ಗಿಡವನ್ನ ಯಾವಾಗ್ಲೂ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ತುಳಸಿ ಗಿಡದ ಸ್ಥಳವನ್ನ ಪದೇ ಪದೇ ಬದಲಾಯಿಸ್ತಲೇ ಇದ್ರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇನ್ನು ಹಿಂದೂ ಧರ್ಮದಲ್ಲಿ ತುಳಸಿ ಸಸ್ಯ ಅತ್ಯಂತ ಪವಿತ್ರ ಮತ್ತು ಪೂಜನೀಯ ಸಸ್ಯವಾಗಿದೆ. ನಾವು ಪ್ರತಿನಿತ್ಯ ತುಳಸಿಯನ್ನ ಪೂಜಿಸೋದ್ರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿಯನ್ನ ಆಹ್ವಾನಿಸಬಹುದು ಅನ್ನೋ ನಂಬಿಕೆ. ಯಾಕಂದ್ರೆ ಹಿಂದೂ ಧರ್ಮದಲ್ಲಿನ ನಂಬಿಕೆಯ ಪ್ರಕಾರ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿ ತುಳಸಿಯಲ್ಲಿ ನೆಲೆಸಿರ್ತಾಳೆ ಅನ್ನೋದು ವಾಡಿಕೆ. ಈ ಕಾರಣಕ್ಕಾಗಿ ನಾವು ನಿಯಮಿತವಾಗಿ ತುಳಸಿಯನ್ನ ಪೂಜಿಸೋದ್ರಿಂದ ಹಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಪರಿಹಾರವಾಗತ್ತೆ. ಹೆಚ್ಚಿನ ಹಿಂದೂ ಧರ್ಮೀಯರ ಮನೆಗಳಲ್ಲಿ ತುಳಸಿ ಗಿಡವನ್ನ ನೆಟ್ಟು ಪೂಜಿಸಲು ಇದು ಒಂದು ಕಾರಣ. ತುಳಸಿ ಗಿಡವು ಮನೆಯಲ್ಲಿ ಧಾರ್ಮಿಕ ಶಕ್ತಿಯನ್ನ ಮಾತ್ರವಲ್ಲದೆ ಸಕಾರಾತ್ಮಕ ಶಕ್ತಿಯನ್ನ ನೆಲೆಸುವಂತೆ ಮಾಡುತ್ತೆ. ಶಾಸ್ತ್ರದ ಪ್ರಕಾರ ತುಳಸಿ ಎಲೆಗಳಂತೆ ಅದರ ಬೇರು ಕೂಡ ಬಹಳ ಪವಿತ್ರ ಹಾಗೂ ಪ್ರಯೋಜನಕಾರಿ. ತುಳಸಿಯ ಬೇರಿನಲ್ಲಿ ಭಗವಾನ್ ಸಾಲಿಗ್ರಾಮ ನೆಲೆಸಿದ್ದಾನೆಂದು ಹೇಳಲಾಗತ್ತೆ. ಹಣದ ಸಮಸ್ಯೆಗಳಿಗೆ ಪರಿಹಾರ, ಯಶಸ್ಸು ಪಡೆಯೋದಕ್ಕಾಗಿ, ಆರ್ಥಿಕ ಲಾಭವನ್ನ ಅನುಭವಿಸಲು, ಗ್ರಹ ದೋಷಗಳಿಂದ ಮುಕ್ತಿ ಹೊಂದಲು ತುಳಸಿ ಬೇರನ್ನ ಬಳಸಲಾಗತ್ತೆ.